ಅದೆಲ್ಲ ಪಿತೂರಿ ಗಿತೂರಿ ಎಲ್ಲ ಕೋರ್ಟ್ನಾಗ ಬಂದ್ರೆ ಎಲ್ಲ ಕಿತ್ತು ಹೋಗ್ತತಿ. ದರ್ಶನ್ ಕೇಸ್ ಕೊಟ್ಟು ಕೊಟ್ಟು ನೋಡ್ಲಿ ನನ್ನ ಕೈಯಾಗ. ಆದ್ರೆ ಹಿಂದಿರ ರೇಣುಕಾ ಸ್ವಾಮಿಯ ಹಿಂದಿರ್ತಕ್ಕಂಥ ಒಂದು ಏನು ಇದೆಯಲ್ಲ, ಅದನ್ನ ಹಿಂದಿನಿಂದ ಕಾರಸ್ಥಾನ ಮಾಡಿ ಅವನಿಗೆ ಸಪೋರ್ಟ್ ಕೊಟ್ಟು ಮೆಸೇಜ್ ಅನ್ನ ಕೊಡಿಸಿದ್ದಾರೆ ದರ್ಶನ್ಗೂ. ಮತ್ತು ದಯವಿಟ್ಟು ಪೊಲೀಸರು ಭೇದಿಸಬೇಕು. ಭೇದಿಸಿ ಈ ಕೊಲೆಗೆ ಪಿತೂರಿಗಾರರು ಅವರು. ಯಾಕೆಂದ್ರೆ ಅಲ್ಲಿ ಒನ್ ನೈಂಟಿ ಟೂ ಬರ್ತದೆ. ಸೆಷನ್ಸ್ ಕೇಸ್ನಲ್ಲಿ, ಮರ್ಡರ್ ಕೇಸ್ನಲ್ಲಿ ಶಿಕ್ಷೆ ಆಗಲಿ, ಸೆಷನ್ಸ್ ಕೇಸ್ ಹೀನಸ್ ಅಫೆನ್ಸ್ ಆಗಿ ಶಿಕ್ಷೆಯನ್ನ ಮಾಡಿಸ್ಲಿಕ್ಕೆ ಫಾಲ್ಸ್ ಫ್ಯಾಬ್ರಿಕೇಶನ್ ಮಾಡಿ ಈ ಘಟನೆ ನಡೆಯಲಿಕ್ಕೆ ಹೋಗಿ ಅಲ್ರಿ ಹಾವಿ ಕಲ್ಲು ಹೋದು ಬಿಡ್ತದ. ನಾನು ಲಾಯರ್ ಅಂತ ಪ್ರಶ್ನೆ ಬಂದೊತ್ನಾಗ ನಾಳೆ ನಮ್ಮನ್ನು ನಾನು ನನ್ನ ಎಂಗೇಜ್ ಮಾಡ್ಬೋದು. ಅವರು ನನಗೆ ಕರೆದಾರೆ, ಅವರ ಸಂಘಟನೆ ಅಧ್ಯಕ್ಷರು ನನಗೆ ಕರೆದಾರೆ, ನೀವು ಬ- ನೀವು ಬರ್ಬೇಕು ಸರ್, ಒಂದು ಟೀಮ್ ಮಾಡ್ತೀವಿ, ಆ ಟೀಮ್ನಾಗ ನೀವು ಇರಬೇಕು ಅಂತ ನನಗೆ ಕೇಳಿದ್ದಾರೆ. ಬರ್ತೀನಪ್ಪ ಅಂತ ಹೇಳಿದ್ದೀನಿ. ತುಮಕೂರಿನ ಅಧ್ಯಕ್ಷರು ನನಗೆ ಕೇಳಿದ್ದಾರೆ, ತುಮಕೂರಿನಿಂದ ಒಬ್ಬ ಅಧ್ಯಕ್ಷರು ಅವ್ರು ಕೇಳಿದ್ದಾರೆ, ಲಾಯರ್ನ ಒಬ್ಬ ಇದು ಮಾಡ್ರಿ, ಎಂಗೇಜ್ ಮಾಡ್ರಿ ಅಂತ. ಅವ್ರು ನಾವು ಹಂಗ ಅಲ್ಲ, ಅಥೆಂಟಿಕೇಟೆಡ್ ಆಗಿ ಮೇಡಮ್ ಅವರು, ವಿಜಯಲಕ್ಷ್ಮಿ ಮೇಡಮ್ ಅವ್ರು ಕರೆದ್ರೆ ನಾವು ಅಟೆಂಡ್ ಆಗ್ತೀವಿ, ನಮ್ಮ ಕೈಲಾದಂಥ ವಾದವನ್ನು ನಾವು ಮಾಡ್ತೀವಿ, ಅನೇಕ ಕಾನೂನುಗಳನ್ನು ಉಲ್ಲೇಖಿಸ್ತೀವಿ, ದರ್ಶನ್ ಇದರಲ್ಲಿ ಬಿಡುಗಡೆ ಆಗ್ತಾರೆ ಅನ್ನುವ ಭರವಸೆ. ಮುಂದೆ ಅದು ಯಾವ ರೀತಿ ಆಗ್ತದೆ ಏನು ನನಗೆ ಗೊತ್ತಿಲ್ಲ. ಯಾವ ರೀತಿ ಆಗ್ತದೆ ಅಂದ್ರೆ ಅವರು ಸೆಟಲ್ಮೆಂಟ್ ಆಗ್ಬೋದು, ಒಂದು ಆಪ್ಷನ್ ಇದೆ, ಸೆಟಲ್ಮೆಂಟ್ ಹಾಕಬಹುದು, ಹಾಸ್ಟೆಲ್ ಆಗ್ಬೋದು, ವ್ಯತಿರಿಕ್ತ ಆಗ್ಬೋದು. ಈಗ ಹೇಳ್ತಾರೆ ಇವ್ರು ರುಬ್ಕೊಂತಾರೆ, ಅಯ್ಯೋ ರಕ್ತದ ಕಲೆ ಪಂಚನಾಮ ಹಂಗಾಯ್ತು, ಪಂಚನಾಮ ಹಿಂಗಾಯ್ತು, ಅದು ಹಂಗಾಯ್ತು, ಇದು ಹಂಗಾಯ್ತು ಅಂತ ಇವ್ರು ಹೇಳ್ತಿದ್ದಾರೆ. ಇವರು ಅಜಿತ್ ಹನುಮಕ್ಕನವರ ಕೋರ್ಟ್ ಪ್ರೊಸೀಡಿಂಗ್ಸ್ ನಿನ್ಗೆ ಗೊತ್ತಿಲ್ಲ, ಹೋಗಿ ಕುತ್ಕೋ ಒಂದು ಸ್ವಲ್ಪ ದಿವಸ, ಕೋರ್ಟ್ನಾಗ ಏನ್ ನಡೀತಿದೆ ಅಂತ ಬಂದು ನೋಡ್ಕ್ಯಾ. ಸೌಜನ್ಯ ಕೇಸ್ನಲ್ಲೂ ಸಹ ಮಾಧ್ಯಮಗಳು ಸುದ್ದ ಮೌನ ವಹಿಸಿದೆ ಸರ್. ಆ ನರಸತ್ತ ಮಾಧ್ಯಮಗಳು ನೋಡಿದ್ರೆ ಪಾಟೀಲ್ ಎನ್ ರೇವಣ ಸಿದ್ದಪ್ಪ ಎಸ್ ಸೌಜನ್ಯ ಕೊಲೆ ಕೇಸ್ ಬಗ್ಗೆ ದಾನಿ ಎತ್ತೋ ಅಜಿತ್ ಹನುಮಕ್ಕನವರ, ನೀ ಗಂಡಸಾದ್ರೆ, ನೀನು ಗಂಡಸಾಗಿದ್ರೆ, ನಿನ್ನ ಚಾನಲ್ ಇದ್ರೆ, ನೀನು ಏನು ದರ್ಶನದ ಮೇಲೆ ಸೇಡಿನ ರಾಜಕಾರಣ, ಸೇಡಿನ ಒಂದು ಪ್ರತೀಕಾರ ತೀರ್ಸಣಕತ್ತಿದೆಯಲ್ಲ, ನಿನ್ನ ತೀಟಿ ತೀರ್ಸಣಕತ್ತಿದೆ, ನಿಮ್ಮ ನಿನ್ನ ಟಿವಿ ಬೈದ್ದನ ಅದಕ್ಕೆ ತೀಟಿ ತೀರ್ಸಣಕತ್ತಿ ಅಲ್ವಾ? ನೀನು ಏನು ಮಾಡಕ್ಕಾಗಲ್ಲ. ಎಲ್ಲರೂ ಇರೋದ ಎಲ್ಲರದೇ ಇರ್ತತೆ ದೋಷ. ನಿನ್ನವೂ ಬರ್ತಾವೋ, ನಿನ್ನವೂ ನಾಯಿ ಬರ್ತಾವೋ, ನಿನ್ನವೂ ಅದಾವೋ, ನಿನ್ನವೂ ಬರ್ತವೆ. ನೀನ್ ಆಸ್ತಿ ಎಷ್ಟು ಮಾಡಿದಿ, ನೀನ್ ಬೇನಾಮಿ ಆಸ್ತಿ ಎಷ್ಟು ಮಾಡಿದಿ, ಏನು ಎಲ್ಲಾರು ಕೆದಕ್ತಾರೆ. ಈಗ ಎಲ್ಲರೂ ಕೆದಕ್ತಾರೆ, ಎಲ್ಲರೂ ಅವನು ತಡುತ್ತಾರೆ. ಅದ್ರ ಬೈದಿಲ್ಲ ಅಜಿತ್ ಹನುಮಕ್ಕನವ್ರು, ನೀನೇನು ಕಾನೂನಿನಿಂದ ಹೊರತಾಗಿಲ್ಲ, ನಾನು ಕಾನೂನಿನಿಂದ ಹೊರತಾಗಿಲ್ಲ. You can take any legal steps against me. ನನ್ನ ಬಗ್ಗೆ ಯಾವ ಕಾನೂನು ಅಗೇನೆಸ್ಟ್ ತಗೊಂಡ್ರು ನಾವು, ನನಗೆ ದಿನ ಸಾವಿರ ಬರ್ತಾವ, ದಿನ ಸಾವಿರ ಮೆಸೇಜ್ ಬಂದದಾವೆ, ಒಂದು ನೂರು ಕಂಪ್ಲೇಂಟ್ ಕೊಟ್ಟದಾನೆ, ಒಂದು ಸಾವಿರ ಪೊಲೀಸ್ ಸ್ಟೇಷನ್ಗೆ ಇನ್ಫಾರ್ಮೇಶನ್ ಕೊಟ್ಟದಾನೆ. ಅವ್ರ ಉದ್ದೇಶ ಏನು ಅಂದ್ರೆ, ಇಲ್ಲಿ ಬಂದು ಕುಡುಕ್ಲಿ ವಕೀಲಿಗೆ ಇದನ್ನ ಮಾಡಿಬಿಟ್ರೆ ಮ್ಯಾನ್ ಹ್ಯಾಂಡಲ್ ಮಾಡ್ತಾರೆ, ಹೊಡಸ್ತಾನೆ ಬಡಸ್ತಾನೆ, ಅದ್ರಾಗ ಹಿಂದೊಂದು ಪಿತೂರಿ ಇರ್ತತಿ, ಆ ಜನ ಸೇರ್ಕೊಂಡು ನಮ್ಮಂತಿದ್ದಂಗ ಅವ್ನು ಮಾಡಿ ಮರ್ಡರ್ ಮಾಡಿ ಮುಗಿಸ್ಬಿಡೋದು. ಆ ಮರ್ಡರ್ ಮಾಡಿ ಮುಗಿಸಿದಾಗ ಇವನು ಕುಡುಕ್ಲಿ ಮರ್ಡರ್ ಕೇಸ್ನ ಸಿಕ್ಕಂತಾನೆ ಅಂತ ಪಿತೂರಿ ಇರ್ತತಿ. ಅಯ್ಯೋ.